ಮೀರಿದ ಇನ್ನೊಂದು ಹೊಸ ರೀತಿಯ ಆಧುನಿಕ ಜಗತ್ತಿನೊಳಗೆ ಬರ್ತಾ ಇರೋ ಹೊಸ ಸಂಬಂಧಗಳನ್ನ ಸೃಷ್ಟಿ ಮಾಡಿದ ಇನ್ನೊಂದು ಜಗತ್ತಿನೊಳಗೆ ಹೋಗೋಕ್ಕೆ ಬಹುಶಃ ದೇಸಾಯಿ ಅವರು ನಂತರದ ಕಥೆಗಳಲ್ಲಿ ಬಂತು. ಫಾರ್ ಎಕ್ಸಾಂಪಲ್, ಇವಾಗ ಇವ್ರ ಕಥೆಯನ್ನೇ ತಗೊಂಡ್ರೆ, ಒಂದು ದೊಡ್ಡ ಚೌಕಟ್ಟಿನ ಕಥೆಯಾಗಿ ತಗೊಂಡ್ರೆ ಇದು ನಡೆಯೋ ಜಗತ್ತೇನಿದೆ ಅದು ಬಹಳ ಬೇರೆ ರೀತಿಯಾದ ಜಗತ್ತು. ಅದರ ಬಗ್ಗೆ ಒಂದು ರೀತಿಯಾದ ಕನ್ನಡ ಸಾಹಿತ್ಯದ ನಂಗೆ ಇದು ಬಹಳ ಹಿಂದೆ ಜ್ಞಾಪಕ ಇದೆ. 80ರಲ್ಲಿ ನಾವು ರುಜುವಾತು ನಡೆಸ್ತಾ ಇದ್ದಾಗ ಅನಂತಮೂರ್ತಿ ಅವರ ಜೊತೆ ನಮ್ಗೆ ಆಗ್ತಾ ಇದ್ದಿದ್ದ ನಿರಂತರವಾದ ಜಗಳ ಇದು. ಇನ್ಫ್ಯಾಕ್ಟ್ ನೀವು ರುಜುವಾತು ಅರ್ಲಿಯರ್ ಇಶ್ಯೂಸ್ ನೋಡಿದ್ರೆ ಶಿಕಾರಿ ಬಗ್ಗೆ ಅನಂತಮೂರ್ತಿ ಅವರ ಒಂದು ಒಪಿನಿಯನ್ ಇತ್ತು. ಅದನ್ನ ನಾನು ಮತ್ತೆ ಸತ್ಯನಾರಾಯಣ್ ವಿರೋಧಿಸುವ ಒಂದು ಲೇಖನವನ್ನು ಅದ್ರಲ್ಲಿ ಬರ್ದಿದ್ವಿ ನಾವು. ಏನಂದ್ರೆ ಈ ಹೊಸ ಜಗತ್ತು, ಆಧುನಿಕ ಜಗತ್ತಿನ ಒಂದು ಸಂಬಂಧಗಳು ಏನಿದೆ ಅದಿನ್ನು ಸಾಹಿತ್ಯದೊಳಗೆ ಇನ್ನು ಚರ್ಚೆ ಆಗೋದಕ್ಕೆ ಕಾಲವಲ್ಲ ಅನ್ನೋ ಒಂದು ರೀತಿಯಾದ ಇದಿತ್ತು, ಚಿಂತನೆ ಇತ್ತು. ಅದಕ್ಕೆ ನೀವು ಹಿಂದೆ ಒಂದು ಬಾಂಬೆ ಯಾಕೆ ಕನ್ನಡದ ಕಥೆಗಳಲ್ಲಿ ಒಂದು ಜಗತ್ತಾಗಿ ಬರುತ್ತೆ, ಬೆಂಗಳೂರು ಬರಲ್ಲ ಅನ್ನೋ ಒಂದು ಮಾತನ್ನ ನೀವು ಹೇಳಿದ್ರಿ. ಬೆಂಗಳೂರು ಮಾಸ್ತಿಯವರು ಕಂಡ ಬೆಂಗಳೂರಿನ ಜಗತ್ತು ಬೇರೆ ಜಗತ್ತು, ಅದು ಒಂದು ಟ್ರೆಡಿಷನಲ್ ಆದ ಎಲ್ಲೇ ಭಾರತೀಯ ಜಗತ್ತಿನೊಳಗೆ ಇರ್ಬೋದಾದ. ನೀವು ಬಾಂಬೆಯ ಪಾತ್ರಗಳ ಮೂಲಕ ಸೃಷ್ಟಿಸಿದ ಒಂದು ಜಗತ್ತೇನಿತ್ತು, ದೇಸಾಯರು ಸೃಷ್ಟಿಸಿದ್ದು, ಚಿತ್ತಾಲರು ಸೃಷ್ಟಿಸಿದ್ದು, ಆಮೇಲೆ ಜಯಂತ ಸೃಷ್ಟಿಸಿದ್ದು, ನೀವು ಸೃಷ್ಟಿಸಿದ್ದು, ಒಂದು ರೀತಿಯ ನಗರ ಕೇಂದ್ರಿತ ಪಾತ್ರಗಳ ಒಂದು ರೀತಿಯ ಜಗತ್ತೇನಿದೆ, ಹೊಸ ಸಂಬಂಧಗಳ ಜಗತ್ತೇನಿದೆ, ಅದಿನ್ನು ಕನ್ನಡ ಸಾಹಿತ್ಯದಲ್ಲಿ ಇವನ್ 70-80ರ ತನಕ ಅದು ಅಕ್ಸೆಪ್ಟೆನ್ಸೇ ಇರಲಿಲ್ಲ. ಕೆಲವರು ಆಧುನಿಕ ಚಿಂತನೆಯ ಅಕ್ಸೆಪ್ಟೆನ್ಸ್ಗಳಿತ್ತು. ಕಾರಂತರ ಕಾದಂಬರಿಗಳಲ್ಲೂ ಬಂತು, ಅನಂತಮೂರ್ತಿಯವರು ಕ್ಲಿಪ್ ಜಾಯಿಂಟ್ ಅಂತ ಕಾದಂಬರಿ ಒಳಗೆ ತಂದ್ರು ಒಂದು ಜಗತ್ತೊಳಗೆ. ಬಟ್ ಅದ್ರೊಳಗೆ ಬರೋ ಜಗತ್ತು ಕೂಡ ಅದ್ರ ಹಿಂದಿನ ಒಂದು ಭಾರತೀಯ ಪರಂಪರೆಯ ಜಗತ್ತಿನ ಒಂದು ಚರ್ಚೆ ಆಗ್ತಾ ಇತ್ತು. ನೀವು ಅದನ್ನ ಬದಲಾಯಿಸಿ ಆಧುನಿಕ ಸಂಬಂಧಗಳನ್ನೇ ಇಟ್ಕೊಂಡು ಒಂದು ಜಗತ್ತನ್ನ ನೀವೆಲ್ಲ ಸೃಷ್ಟಿ ಮಾಡಿದ್ರಿ ಅಂತ ನನ್ನ ಇದನ್ನ ಮುಂದುವರ್ಸೋದಕ್ಕೆ, ಚರ್ಚೆ ಮುಂದುವರ್ಸೋದಕ್ಕೋಸ್ಕರ ನಾನು ಈ ಒಂದು ವೇದಿಕೆಯನ್ನು ಹಾಕೊಡ್ತಾ ಇದ್ದೀನಿ. ಇದು ಈ ಜಗತ್ತಿನ ಸೃಷ್ಟಿಯ ಒಂದು ಹೊಸ ಜಗತ್ತಿನ ಸೃಷ್ಟಿ ಏನಾಯ್ತು, ಅದರೊಳಗೆ ಕತೆ ಕಟ್ಟುವಾಗ ನೀವು ನೋಡಿದ್ರೆ ಒಂದು ರೀತಿಯ ಫ್ರಾಗ್ಮೆಂಟೆಡ್ ಸ್ಟೋರೀಸ್ ಆಗಿ ಇದೆ ಬರುತ್ತೆ ಇದರೊಳಗೆ. ಆ ಫ್ರಾಗ್ಮೆಂಟೆಡ್ ಸ್ಟೋರೀಸ್ ಒಂದು ಸ್ಟೋರಿ ಆಗುವ ಒಂದು ಕ್ರಮದಲ್ಲಿ ನನಗೆ ತಿಳಿದ ಮಟ್ಟಿಗೆ ಬಹಳಷ್ಟು ವಿಮರ್ಶಕರು, ನವ್ಯ ವಿಮರ್ಶಕರು ಈ ಫ್ರಾಗ್ಮೆಂಟೇಶನ್ ಒಪ್ಪಲ್ಲ. ಅವರು ಅಡಿಗರ ಸಾವಯವ ಸಂಬಂಧವನ್ನ ನಮ್ಮ ವಿಜಯಶಂಕರ್ ಅಂತವರೆಲ್ಲ ಹೊಸ ಅವರು ಎಲ್ಲರಿಗೂ ಗೊತ್ತಿದೆ, ದೇಶಕಾಲದಲ್ಲಿ ಬಂದ ವಸುಧೇಂದ್ರನ ಬಗ್ಗೆ ಬಂದ ಚರ್ಚೆಯಲ್ಲಿ ಅವರು ಅದನ್ನ ಮಾಡ್ತಾರೆ. ಅಂದ್ರೆ ಸಾಹಿತ್ಯ ಸೃಷ್ಟಿಯಲ್ಲಿ ಒಂದು ರೀತಿಯಾದ ಆರ್ಗ್ಯಾನಿಕ್ ಯೂನಿಟಿಯನ್ನೇ ಕಾಣಬೇಕು, ಈ ತರ ಫ್ರಾಗ್ಮೆಂಟೆಡ್ ಆಗಿ ಕಾಣೋದು ತಪ್ಪು ಅನ್ನೋ ಒಂದು ಅರ್ಥದಲ್ಲಿ ವಿಮರ್ಶಕರು ಅದನ್ನು ಸಾಹಿತ್ಯವನ್ನ ನೋಡಿದ್ದು ಉಂಟು. ಹಾಗಾಗಿ ವಿವೇಕ್ ಅಂತವ್ರು ಬರೆಯುವಾಗ, ಜಯಂತ್ ಅಂತವ್ರು ಬರೆಯುವಾಗ, ದೇಸಾಯರು ಬರೆದಾಗ, ಚಿತ್ತಾಲರು ಬರೆದಾಗ ಈ ಫ್ರಾಗ್ಮೆಂಟೆಡ್ ಮಾಡರ್ನ್ ರಿಲೇಶನ್ಶಿಪ್ ನ ಎಲ್ಲಿ ಪ್ಲೇಸ್ ಮಾಡ್ತಾರೆ ನಮ್ಮ ಸಿವಿಲೈಸೇಷನ್ ಅಲ್ಲಿ ಅದು ಬಹಳ ಇಂಪಾರ್ಟೆಂಟ್. ಅದಕ್ಕೆ ನಂಗೆ ಇವ್ರ ಕಥೆಗಳನ್ನು ಓದೋದು ಬಹಳ, ನಮ್ಮಂತವ್ರಿಗಂತೂ ನಗರದ ಈ ಒಂದು ಲೈಫ್ ಸ್ಟೈಲ್ ಅಲ್ಲಿ ಬೆಳೆದವ್ರಿಗೆ ಈ ತರ ಫ್ರಾಗ್ಮೆಂಟೆಡ್ ರಿಲೇಶನ್ಶಿಪ್ಸ್ ನ ಎಲ್ಲಿ ಪ್ಲೇಸ್ ಮಾಡ್ತೀವಿ, ಹ್ಯಾಕ್ ಪ್ಲೇಸ್ ಮಾಡ್ತೀವಿ, ಹ್ಯಾಕ್ ಕಥೆಗಳನ್ನ ಕಟ್ಟಬೇಕು. ಇದ್ರೊಳಗೆ ಕಥೆಯನ್ನೇ ನೋಡಿ, ಇವರ ಕತೆ ಓದ್ತಾ ಇದ್ದಂಗೆ ಅಂತ ಅನ್ನಿಸ್ತು. We have a tradition way of listening to stories, but ಆ ಟ್ರೆಡಿಷನಲ್ ವೇನಲ್ಲಿ ಈ ಕಥೆಯನ್ನು ನಾವು ಗ್ರಹಿಸಕ್ ಆಗಲ್ಲ.
ನಮ್ಮ ಅಜ್ಜಿ ನಮಗೆ ಹೇಳಿದ ಕಥೆಗಳು, ಟ್ರೆಡಿಷನಲ್ ಸ್ಟೋರೀಸ್ ನಾವು ಹೇಗೆ ರಿಸೀವ್ ಮಾಡ್ತಾ ಇದ್ವಿ, ಅಥವಾ ಈಗಲೇ ಇವ್ರದ್ದೇ ನೀವು ತಗೊಂಡ್ರೆ ನಾವು ಮಾಸ್ತಿಯವರ ಕಥೆಗಳು ನಾವು ಇಲ್ಲಿ ಓದಾಗ್ಲೂ ಅದಾಯ್ತು. ಅದನ್ನು we can grasp it as a continuous oral tradition ಒಂದು ಕಥೆಯನ್ನು ಗ್ರಾಸ್ಪ್ ಮಾಡೋ ರೀತಿಯಲ್ಲಿ ಒಂದು ಆರ್ಗ್ಯಾನಿಕ್ ಯೂನಿಟಿಯಲ್ಲಿ ಗ್ರಾಸ್ಪ್ ಮಾಡ್ಬೋದು. ಆದ್ರೆ ನೀವು ಬರೆದ ಕಥೆಗಳನ್ನ ಆ ಥರದ ಗ್ರಹಿಕೆಯಲ್ಲಿ ಆಗಲ್ಲ. It's fragmented narratives sewed into one big story. ಆ ಫ್ರಾಗ್ಮೆಂಟೆಡ್ ನ್ಯಾರೇಟಿವ್ಸ್ ಅನ್ನ ನಾವು ಗ್ರಹಿಸುವ ಕ್ರಮದಲ್ಲಿ ನಮಗೆ ಸಮಸ್ಯೆ ಇದೆ. Because ನಾವು ಇನ್ನು ಸಾಹಿತ್ಯವನ್ನ ಆಧುನಿಕ ಜಗತ್ತಿನ ಜೊತೆ ಮುಖಾಮುಖಿಯಾಗಿಸುವಷ್ಟು ಇನ್ನು ನಾವು ಸಾಹಿತ್ಯದಲ್ಲಿ ಇದು ಮಾಡಿಲ್ಲ. ಅದಕ್ಕೆ ಚಿತ್ತಾಲರು ಬಹಳ ಅವರ ಅರ್ಲಿಯರ್ ರೈಟಿಂಗ್ ಅದನ್ನು ಮಾಡಿದ್ರು. ಕಥೆಯೊಳಗೆ ಕತೆ ಕಟ್ಟುವ ಕಥೆಯಾದಳು ಹುಡುಗಿಯ ಒಂದು ಇದನ್ನ ಮೆಟಾಫರ್ ಆಗಿ ತಗೊಂಡ್ರಿ ಕನ್ನಡ ಶಾರ್ಟ್ ಸ್ಟೋರಿಯ ಕಾಂಟೆಕ್ಸ್ಟ್ ಅಲ್ಲಿ ಈ ಕಥೆಯಾದಳು ಹುಡುಗಿ ಇದೆಯಲ್ಲ, ಇದರೊಳಗೂ ಅಷ್ಟೇ ಎಲ್ಲರೂ ಕಥೆ ಆಗ್ಬಿಡ್ತಾರೆ, ಎಲ್ಲರೂ ಐಡೆಂಟಿಟಿಯನ್ನು ಕಳ್ಕೊಳ್ತಾರೆ, ಇನ್ನೊಂದು ಕಥೆಯನ್ನು ಹೇಳ್ತಾರೆ, ಇನ್ನೊಂದು ಕಥೆಯಲ್ಲಿ ಪಾತ್ರವಾಗ್ಬಿಡ್ತಾರೆ. 8-10 ಕಥೆಗಳು ಇದ್ರೊಳಗೆ ಬರುತ್ತೆ ಅಂತ ನಮಗೆ. ಅದ್ರ ಮಧ್ಯೆ ಕೂಡ ಕನ್ನಡ ಟ್ರೆಡಿಷನ್ ಹೇಗಿದೆ ಅಂತಂದ್ರೆ ಇದಕ್ಕಿದ್ದಂಗೆ ಲಿರಿಕಲ್ ಆದ ಒಂದು ನ್ಯಾರೇಟಿವ್ ಬಂದ್ಬಿಡುತ್ತೆ. ಈಗ ಅವನು ಬೆಂಗಳೂರಿಗೆ ಬಂದು ಅವನ ಇದನ್ನು ಅವನ ಸ್ಕೂಲನ್ನ ನಾವು ಕಲ್ಪಿಸ್ಕೊಳ್ತಾ ಇರುವಾಗ ಅವನಿಗೆ ಇದಕ್ಕಿದ್ದಂಗೆ ಒಂದು ಲಿರಿಕಲ್ ಮೋಡ್ಗೆ ಹೊರಟೋಗುತ್ತೆ ಕತೆ ಕೂಡ. ಈ ರೀತಿಯಾದ fragmented vision and vision, unity of vision ಎರಡನ್ನೂ ಸೇರಿಸಿ ಮಾಡುವಂತ ಈ ಒಂದು ಕಥೆಯನ್ನ ಬಹುಶಃ ವಿವೇಕ್ ಶಾನ್ಭಾಗ್, ಶ್ರೀರಾಮ್ ಈ ತರದ ಒಂದು ನ್ಯೂ ಜನರೇಷನ್ ಆಫ್ ರೈಟರ್ಸೇ ಕನ್ನಡದಲ್ಲಿ ಬರೆದಿದ್ದರಿಂದ ಒಟ್ಟಿನಲ್ಲಿ ಕನ್ನಡ ಸಾಹಿತ್ಯ ತುಂಬಾ ರಿಚ್ ಆಯ್ತು ಅಂತ ನಾನು ಅನ್ಕೊಂಡಿದ್ದೆ. ಬಹುಶಃ ತಾವ್ಯಾರು ಇದಕ್ಕೆ ರೆಸ್ಪಾಂಡ್ ಮಾಡೋದ್ರೆ it be very respond ಈ ಟ್ರೆಡಿಷನ್ ಸ್ಟೋರಿ ಕನ್ನಡದಲ್ಲಿ ಟ್ರೆಂಡ್ಸ್.
ಇಲ್ಲ, ನನಗೆ ಸ್ವಲ್ಪ ಭಿನ್ನವಾದ ನೋಟ ಇದೆ ಇದರ ಬಗ್ಗೆ. ಯಾಕಂದ್ರೆ ನಾವು ಈ ಆಧುನಿಕತೆ ಅನ್ನೋದು ನೀವು ಕನ್ನಡದ ಮೊದಲನೇ ಕಾದಂಬರಿನೇ ಬೆಂಗಳೂರಲ್ಲಿ ಸೆಟ್ ಆಗಿದೆ. ಅದರಲ್ಲೂ ನೀವು ಆಧುನಿಕತೆನೇ ಕಾಣಬಹುದು. ಆದರೆ ನಾವು ಆಧುನಿಕತೆ ಅನ್ನೋದಿದೆಯಲ್ಲ, ಅದು ಕನ್ನಡದಲ್ಲಿ ಮೊದಲಿಂದಲೂ ಇದೆ. ಅದೇನು ಒಂದು ಅದು ಮಾಸ್ತಿಯವರು ಬರೆದಾಗ್ಲೂ ಇದೆ. ಮಾಸ್ತಿಯವರು ಒಳ್ಳೆಯ ಉದಾಹರಣೆ ಅಲ್ಲ, ಬಟ್ ನೀವು ಒಂದು ರೀತಿಯ ಒಂದು ಆಧುನಿಕ ದೃಷ್ಟಿಕೋನ ಅನ್ನೋದು ಇದೆ ಮತ್ತು ಆ ಕಾನ್ಫ್ಲಿಕ್ಟ್ ಇದೆಯಲ್ಲ, ಅದು ಯಾವಾಗಲೂ ಇದೆ. ಅದು ಸ್ವಲ್ಪ ಹೆಚ್ಚು ಕಾಣಿಸ್ಕೊಳ್ಳಿಕ್ಕೆ ಶುರುವಾಗಿದ್ದು ಬಹುಶಃ ನವ್ಯರ ಹೊತ್ತಿಗೆ. ಯಾಕಂದ್ರೆ ಅವರೆಲ್ಲ ಆಗ ನಗರಗಳು ಬೆಳೀಲಿಕ್ಕೆ ಶುರುವಾಗಿತ್ತು, ಅವರು ಹಳ್ಳಿಯಿಂದ ನಗರಕ್ಕೆ ಬಂದಾಗ ಅದು ಹೆಚ್ಚು ಗಾಢಾಗಿ ಎದ್ದು ಕಾಣಿಸ್ತಾ ಇತ್ತು. ಆದರೆ ಅದೊಂದು ಈಗಿನ ಅನುಭವ ಇದೆಯಲ್ಲ, ಅದು ಈ ಅನುಭವಕ್ಕೊಂದು ಸಾರ್ವತ್ರಿಕತೆ ಇದೆ. ಯಾಕಂದ್ರೆ ಈಗ ನಮ್ಮ ಕಳೆದ ಒಂದು 15-20 ವರ್ಷದಲ್ಲಿ ಆದ ಒಂದು ಬದಲಾವಣೆಯಿಂದ ಈಗ ಮೊದಲು ನಿಮಗೆ ನಗರದಲ್ಲಿ ಸಿಗ್ತಾ ಇರುವ ಅನುಭವ ಎಷ್ಟು ಬೇರೆ ಆಗಿತ್ತೋ, ಹಳ್ಳಿಗಳಲ್ಲಿ ಈಗ ಆ ವ್ಯತ್ಯಾಸ ಇದೆಯಲ್ಲ ಅದು, ಅಥವಾ ಸಣ್ಣ ಊರಲ್ಲಿ ಅದು ಮೊದಲಿನಷ್ಟಿಲ್ಲ. ಅದೇ ರೀತಿ ಇಲ್ಲಿಗೂ ಇನ್ನು ದೊಡ್ಡ ಊರಿಗೂ, ಮುಂಬೈ ಅಂತ ಊರಿಗೂ ಆ ಥರದ ವ್ಯತ್ಯಾಸಗಳು ಕಡಿಮೆ ಆಗ್ತವೆ. ಆದ್ರಿಂದ ನಾವೀಗ ಅಂದುಕೊಳ್ತಾ ಇರೋದೇನು, ನಾವು ಆಧುನಿಕತೆ ಅಂತಲೇ ಹೇಳ್ತೀವಿ ಅಥವಾ ಒಂದು ನಗರದ ಒಂದು ಜೀವನ, ಆಧುನಿಕತೆ ಸರಿಯಾದ ಶಬ್ದ ಅಲ್ಲ, ನಗರದ ಒಂದು ಜೀವನ ಅಂತ ಹೇಳ್ತೀವಿ. ಅದು ಮೊದಲಿನ ಹಾಗೆ ಅಷ್ಟೊಂದು ವ್ಯತ್ಯಾಸಗಳಲ್ಲಿ ನಮಗೆ ಕಾಣಿಸ್ತಾ ಇಲ್ಲ. ನಮ್ಗೆ ಯಾವುದೋ ಒಂದು ರೀತಿಯಲ್ಲಿ ನಾವು ನಮ್ಮ ಅನುಭವ, ನಮ್ಮ ಮನಸ್ಸಿನ ಪ್ರಪಂಚದಲ್ಲಿ ಅದು ಬೇರೆ ಆಗಿರೋದು, ಬಟ್ ಒಟ್ಟಾಗಿ ಒಂದು ಭೌತಿಕವಾಗಿ ಅದು ಅನ್ನುವಂಥ ಒಂದು ವ್ಯತ್ಯಾಸವಾಗಿಲ್ಲ. ಈ ಥರ ಕತೆ ಬರಬೇಕಾದ್ರೆ ಏನಾಗುತ್ತೆ, ನಾವು ಈಗ ನಾವು ಟಿವಿಯಲ್ಲಿ ಒಂದು ಅಮೆರಿಕಾದಲ್ಲಿ ನೋಡೋದಕ್ಕೂ ನಾವು ಸ್ವತಃ ಹೋಗಿ ನೋಡೋದಕ್ಕೂ ವ್ಯತ್ಯಾಸ ಇದೆ. ಆದ್ದರಿಂದ ಈ ಬಗೆಯ ಕಥೆಗಳಿಗೆ ಒಂದು ಬೇಕಾದ ಒಂದು ಆವರಣ ಅಥವಾ ಒಂದು ಅನುಭವ ಇದೆಯಲ್ಲ, ಅದನ್ನು ಅಲ್ಲೇ ಅಲ್ಲೇ ಕೂಡಿಸ್ಬೇಕಾಗತ್ತೆ. ಯಾಕಂದ್ರೆ ಕೆಲವು ರೀತಿಯ ಸಂಬಂಧಗಳು, ಕೆಲವು ರೀತಿಯ ಬಿಕ್ಕಟ್ಟುಗಳು ಕೆಲವು ಆವರಣದಲ್ಲಿ ಆಗ್ತವೆ. ಆದ್ರಿಂದ ಈ ಥರದ ಕಥೆಗಳನ್ನು ಈ ಥರ ಆವರಣದಲ್ಲಿ ಕೂರಿಸ್ಬೇಕಾಗತ್ತೆ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಆಮೇಲೆ ಫ್ರಾಗ್ಮೆಂಟೆಡ್ ಆಗಲಿ ಅಥವಾ ಒಬ್ಬ ಲೇಖಕನ ಮನಸ್ಸಲ್ಲಿ ಅದು ಬೇರೆಯವ್ರಿಗೆ ಫ್ರಾಗ್ಮೆಂಟ್ ಅಂತ ಕಾಣಿಸಿದ್ರು ಅದರ ಒಳಗಡೆ ಒಂದು ಸಂರಚನೆ ಇರುತ್ತೆ. ಯಾಕಂದ್ರೆ ನಾವು ಬರಿಬೇಕಾದ್ರೆ ಯಾವ ಶಬ್ದವನ್ನು ಅನಗತ್ಯವಾಗಿ ಅಥವಾ ಫ್ರಾಗ್ಮೆಂಟೆಡ್ ಆಗಿ ಅಥವಾ ಆ ಥರ ಮಾಡ್ಬೇಕನ್ನೋ ಉದ್ದೇಶದಿಂದ ಇರೋಲ್ಲ. ಅಂದ್ರೆ ಒಂದು ಕಥೆ ಅನ್ನೋದು ಒಂದು ಆಕಾರವಾಗಿ, ಒಂದು ದೇಹವಾಗಿ ಒಬ್ಬ ಲೇಖಕರಿಗೆ ಕಾಣಿಸ್ತಾ ಇರುತ್ತೆ. ಅದು ಎಷ್ಟು ಪರಿಪೂರ್ಣ ಮಾಡ್ಬೇಕಂತಲೂ ಅವನು ಪ್ರಯತ್ನ ಮಾಡ್ತಾನೆ ಇರ್ತಾನೆ ಅವನು. ಯಾಕಂದ್ರೆ ಅದರಲ್ಲಿ ಅನಗತ್ಯವಾದದನ್ನು ತೆಗೆದುಹಾಕ್ಬೇಕು, ಅಥವಾ ಆದಷ್ಟು ಅವನ